ಪ್ರಯಾಗರಾಜ ಕುಂಭಮೇಳದಲ್ಲಿ ವಿ.ಎ.ಕೆ ಫೌಂಡೇಶನ್ ನಿಂದ ಅನ್ನಸಂತರ್ಪಣೆ. 144 ವರ್ಷಗಳಿಗೆ ಒಮ್ಮೆ ನಡೆಯುವ ವಿಶ್ವದ ಅತಿ ದೊಡ್ಡ ಮಾನವ ಸಂಗಮ ಮಹಾಕುಂಭಮೇಳ ಪ್ರಯಾಗರಾಜ್ನಲ್ಲಿ ಹುಬ್ಬಳ್ಳಿಯ ವೆಂಕಟೇಶ್ ಅಶೋಕ ಕಾಟವೆ ವಿ.ಎ.ಕೆ ಫೌಂಡೇಶನ್ ವತಿಯಿಂದ ಸುಧಾಮ ಕುಟೀರ್ ಆಶ್ರಮದಲ್ಲಿ ಭಕ್ತರಿಗೆ ಅನ್ನಸಂತರ್ಪಣೆ ವ್ಯವಸ್ಥೆ ಮಾಡಲಾಯಿತು.
2025 ಈ ಮಹಾಕುಂಭಮೇಳದಲ್ಲಿ ಅತ್ಯಂತ ಪ್ರಯಾಗರಾಜದಲ್ಲಿ ಅತ್ಯಂತ ಯಶಸ್ವಿಯಾಗಿ ವಿ.ಎ.ಕೆ ಫೌಂಡೇಶನ್ ಹುಬ್ಬಳ್ಳಿ ವೆಂಕಟೇಶ್ ಕಾಟ್ವೆ ಅವರು ಅನ್ನದಾನವನ್ನು ಏರ್ಪಡಿಸಿದ್ದಾರೆ. ನಾವು ಹುಬ್ಬಳ್ಳಿಯಿಂದ ಬಂದಿದ್ದೇವೆ, ಇದರಲ್ಲಿ ಭಾಗವಹಿಸಿದ್ವಿ, ಸೇವೆಯನ್ನು ಮಾಡಿದ್ವಿ. ಅತ್ಯಂತ ಸ್ತುತ್ಯ ಕಾರ್ಯವನ್ನು ಮಾಡಿದ್ದಾರೆ. ಬಡವರಿಗೆ ಅನ್ನದಾನವನ್ನು ಮಾಡಿ ಎಲ್ಲರಿಗೂ ಒಂದು ಊಟ ಸಿಗಲಿ, ಇಂಥ ಒಂದು ಧಾರ್ಮಿಕ ಕಾರ್ಯಕ್ರಮದಲ್ಲಿ ಯಾರೂ ಉಪವಾಸ ಹೋಗಬಾರ್ದು ಅನ್ನೋ ಅವರ ಉದ್ದೇಶ. ಮೊದಲಿಂದನೂ ಅವರು ಇಂಥ ಸಾಕಷ್ಟು ಕಾರ್ಯಕ್ರಮಗಳನ್ನು ನಡೆಸುತ್ತಾ ಇದ್ದಾರೆ. ಇಲ್ಲಿಯೂ ಸಹಿತ ಒಂದು ದೊಡ್ಡವಾದ ಕಾರ್ಯಕ್ರಮವನ್ನು ನಡೆಸಿದರು. ಅದರಲ್ಲಿ ನಾವು ಭಾಗವಹಿಸಿದ್ವಿ, ನಮ್ಮ ಕೈಲಾದಷ್ಟು ಸೇವೆಯನ್ನು ಮಾಡಿದ್ವಿ. ಅದನ್ನು ಇಲ್ಲಿ ಸುಧಾಮ ಆಶ್ರಮದ ಸ್ವಾಮಿಗಳು ಸಹಿತ ಬಂದು ಆಶೀರ್ವದಿಸಿ ಅದಕ್ಕೆ ಚಾಲನೆ ನೀಡಿದರು. ಅದನ್ನು ಮುಂದುವರಿಸಿಕೊಂಡು ಹೋಗ್ರಿ ಅಂತ ಹೇಳಿದರು. ಅವರಿಗೂ ಆಶೀರ್ವಾದ ಮಾಡಿದರು ವೆಂಕಟೇಶ್ ಕಾಟ್ವೆ ಅವರಿಗೆ. ನಾವು ಕರ್ನಾಟಕ ವಿಕಾಸ ಗ್ರಾಮೀಣ ಬ್ಯಾಂಕಿನ ನಿವೃತ್ತ ಉದ್ಯೋಗಿಗಳಿಗೆ ಏನು ಬಂದಿದ್ದೇವೆ, ಅವರು ನಾವು ಭಾಗವಹಿಸಿ ಇದರಲ್ಲಿ ಒಂದು ಪುಣ್ಯತಾ ಭಾವನೆಯನ್ನು ತಗೊಂಡ್ವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಸುಧಾಮ ಸ್ವಾಮೀಜಿಯವರು ಮಾತನಾಡಿ, ಭೂಮಿಯ ಮೇಲಿನ ಅತಿ ದೊಡ್ಡ ಧಾರ್ಮಿಕ ಮಾನವ ಸಂಗಮದಲ್ಲಿ ಫೌಂಡೇಶನ್ ಅಧ್ಯಕ್ಷ ವೆಂಕಟೇಶ್ ಕಾಟವೆಯವರು ಮಾಡ್ತಾ ಇರುವ ಪುಣ್ಯ ಕಾರ್ಯ ಸಂತಸ ತಂದಿದೆ. ದೇಶ ಹಾಗೂ ಸನಾತನ ಧರ್ಮ ಉಳಿವಿಗಾಗಿ ಎಲ್ಲರೂ ಒಂದಾಗಿ ಕೆಲಸ ಮಾಡಬೇಕು ಎಂದು ಹೇಳಿದರು.
मित्रों, आज तीर्थराज प्रयाग की पावन धरती पर 2025 अमृत कुंभ महोत्सव के पावन अवसर पर कर्नाटका हुबली से आए हुए वी.ए.के फाउंडेशन प्रसाद सेवा के माध्यम से जो अन्न क्षेत्र का कार्य संपादित किया जा रहा है, तीर्थराज प्रयाग की संगम तट अरैल में स्थित पावन सुदामा कुटी के प्रांगण में इस फाउंडेशन के तहत अन्न क्षेत्र का जो कार्यक्रम चलाया जा रहा है, यह अत्यंत सराहनीय है, पावन है, पुनीत है। जो सरकार करने में भी विफल हमको देखी जा रही है, उस काम को ये फाउंडेशन करके दिखा दिया। इसके लिए इस फाउंडेशन को कोटि कोटि धन्यवाद, आशीर्वाद, धन्यवाद। जय श्री राम।
Universal News Hubballi.